ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಭಾಷಾ ಕೌಶಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಂಬರುವಂತಹ ಟೆಟ್ ಎಕ್ಸಾಮ್ಗೆ ತುಂಬಾ ಅನುಕೂಲವಾಗುವಂತಹ ವಿಡಿಯೋ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡ್ದಲೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಷಾ ಕಲಿಕೆಯಲ್ಲಿ ಮುಖ್ಯವಾಗಿ ನಾಲ್ಕು ಪ್ರಮುಖ ಕೌಶಲಗಳನ್ನ ನೋಡ್ತೀವಿ. ಮೊದಲನೇದಾಗಿ ಆಲಿಸುವಿಕೆ, ಎರಡನೇದಾಗಿ ಮಾತುಗಾರಿಕೆ, ಮೂರನೇದು ಓದುಗಾರಿಕೆ ಹಾಗೂ ನಾಲ್ಕನೇದಾಗಿ ಬರವಣಿಗೆ. ಇಂಗ್ಲಿಷ್ ಪೆಡಗಾಗಿಲೂ ಕೂಡ ಇದು ಸೇಮ್ ಇರುತ್ತೆ. ಇದನ್ನ ಎಲ್ ಎಸ್ ಆರ್ ಡಬ್ಲ್ಯೂ ಅಂತಾರೆ. ಲಿಸನಿಂಗ್, ಸ್ಪೀಕಿಂಗ್, ರೀಡಿಂಗ್ ಮತ್ತೆ ರೈಟಿಂಗ್. ಮತ್ತೊಂದು ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಆಲಿಸುವಿಕೆಯನ್ನ ಭಾಷೆಯ ಮೂಲ ಕೌಶಲ ಅಂತ ಕರೆದ್ರೆ, ಬರವಣಿಗೆಯನ್ನ ಭಾಷೆಯ ಶಾಶ್ವತ ಕೌಶಲ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆಲಿಸುವಿಕೆ ಅಂದ್ರೆ ಏನು? ಆಲಿಸುವಿಕೆ ಅಂದ್ರೆ ವಿಷಯವನ್ನ ಕೇಳ್ಕೊಳ್ಳೋದಾ? ಖಂಡಿತವಾಗಿಯೂ ಅಲ್ಲ. ಆಲಿಸುವಿಕೆಗೂ ಕೇಳ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಫಾರ್ ಎಕ್ಸಾಂಪಲ್, ಶಾಲೆಯಲ್ಲಿ ಶಿಕ್ಷಕರು ಒಬ್ಬ ಸ್ಟೂಡೆಂಟ್ನ ನಾನು ಪಾಠ ಮಾಡ್ತಾ ಇರೋದು ಕೇಳ್ತಾ ಇದೀಯ ಅಂದಾಗ ಎಸ್ ಅಂತ ಹೇಳ್ತಾನೆ. ಅದೇ ಕ್ವೆಶನ್ ಅನ್ನ ಕೇಳಿದಾಗ ಆನ್ಸರ್ ಮಾಡೋದಕ್ಕೆ ತಡವರಿಸ್ತಾನೆ. ಅಂದ್ರೆ ಅಲ್ಲಿ ಆಲಿಸುವಿಕೆ ಕ್ರಿಯೆ ನಡೆದಿಲ್ಲ. ಅಂದ್ರೆ ಸರ್ ಏನ್ ಹೇಳ್ತಿದ್ದಾರೆ ಅದನ್ನ ಜಸ್ಟ್ ಕಿವಿ ಹಾಕೊಳ್ತಾ ಇದ್ದಾನೆ, ಆದ್ರೆ ವಿಷಯವನ್ನ ಅರ್ಥ ಮಾಡ್ಕೊಂಡವನು ಅದನ್ನ ಮನ್ದಟ್ ಮಾಡ್ಕೊಳ್ತಾ ಇಲ್ಲ. ಅಂದ್ರೆ ಒಂದು ವಿಷಯದ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡ್ತಾ ಇದ್ದಾರೆ ಅಂದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತ ಚಿತ್ರಣಗಳು ನಮ್ಮ ಮನ್ಸಲ್ಲಿ ರೂಪುಗೊಳ್ಬೇಕು. ಆಗ ಅದೇನಾಗುತ್ತೆ, ಬಹುಕಾಲ ಉಳಿಯುತ್ತೆ. ಮತ್ತೊಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ನಾವು ಸಂಗೀತವನ್ನ ಕೇಳ್ತೀವಿ. ಅದ್ರಲ್ಲೂ ಕೆಲವೊಂದು ಸಂಗೀತವನ್ನ ಕೇಳುವಾಗ ನಾವು ತುಂಬಾ ಎಮೋಷನಲ್ ಆಗ್ತೀವಿ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಸಂಗೀತದಲ್ಲಿ ಬರುವಂತಹ ಅರ್ಥಗಳನ್ನ ನಾವು ಅರ್ಥೈಸ್ಕೊಂಡು ಆ ಭಾವನೆಗಳಿಗೆ ನಾವೇನ್ ಮಾಡ್ತೀವಿ, ಸ್ಪಂದಿಸ್ತೀವಿ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ನಮ್ಮ ಗಮನವನ್ನ ಒಂದೆಡೆ ಕೇಂದ್ರೀಕರಿಸಿ ಆರಾಮಾಗಿ ಕೂತು ವಿಷಯವನ್ನ ಮನದಟ್ಟು ಮಾಡ್ಕೊಳ್ಳೋ ಅಂಥದ್ದೇ ಆಲಿಸುವಿಕೆ ಆಗಿರುತ್ತೆ. ಆಲಿಸುವಿಕೆ ಭಾಷೆಯ ಮೊದಲ ಹಾಗೂ ಮೂಲ ಕೌಶಲ ಇದಾಗಿರುತ್ತೆ. ಹಾಗೆ ಎರಡನೇದಾಗಿ, ಒಂದು ಭಾಷೆಯಲ್ಲಿರುವ ಧ್ವನಿಯನ್ನ ಕೇಳಿ ಅರ್ಥ ಮಾಡಿಕೊಂಡು ಗ್ರಹಿಸೋದೇ ಆಲಿಸುವಿಕೆ ಆಗಿರುತ್ತೆ. ಇನ್ನು ಮೂರನೇ ಪಾಯಿಂಟು, ಆಲಿಸುವಿಕೆಯು ಒಂದು ಪ್ರಜ್ಞಾಪೂರ್ವಕ ಮತ್ತು ಉದ್ದೇಶಪೂರ್ವಕ ಮಾನಸಿಕ ಕ್ರಿಯೆಯಾಗಿರುತ್ತೆ. ಈಗ ನಾನು ಮಾಡ್ತಿರೋಂಥ ವಿಡಿಯೋವನ್ನ ನೀವು ಕೇಳ್ತಾ ಇದ್ದೀರಾ, ನಿಮ್ಗೊಂದು ಉದ್ದೇಶ ಇದೆ. ಅದು ಏನಂತ ಹೇಳಿದ್ರೆ ಮುಂಬರುವಂತಹ ಟೆಟ್ ಎಕ್ಸಾಮ್ ಅಲ್ಲಿ ಒಳ್ಳೆ ಅಂಕಗಳನ್ನ ಪಡಿಬೇಕು ಅಂತ ಹೇಳಿ. ಹಾಗಾಗಿ ಇದು ಪ್ರಜ್ಞಾಪೂರ್ವಕ ಮತ್ತು ಉದ್ದೇಶಪೂರ್ವಕವಾದ ಮಾನಸಿಕ ಕ್ರಿಯೆಯಾಗಿರುತ್ತೆ. ಹಾಗೆ ಇದು ಸ್ವೀಕೃತ ಕೌಶಲ, ಅಂದ್ರೆ ಬೇರೆಯವರ ವಿಚಾರಗಳನ್ನ, ಬೇರೆಯವರ ಭಾವನೆಗಳನ್ನ ಇದೇನ್ ಮಾಡುತ್ತೆ, ರಿಸೀವ್ ಮಾಡ್ಕೊಳ್ಳೋದ್ರಿಂದ ಇದನ್ನ ನಾವು ಸ್ವೀಕೃತ ಕೌಶಲ ಅಂತ ಹೇಳಿ ಕರಿತೀವಿ. ಆಲಿಸುವಿಕೆಯಲ್ಲಿ ಕಂಡುಬರುವಂತಹ ಸಾಮಾನ್ಯ ದೋಷಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಮಾನಸಿಕ ಸಿದ್ಧತೆ ಇಲ್ಲದೆ ಆಲಿಸೋದು. ಅಂದ್ರೆ ಯಾವುದೇ ರೀತಿ ಇಂಟ್ರೆಸ್ಟ್ ಇಲ್ಲದೆ ಆಲಿಸೋದು. ನಾವು ತರಗತಿಯಲ್ಲಿ ಅಬ್ಸರ್ವ್ ಮಾಡಿರ್ತೀವಿ, ಕೆಲವು ವಿದ್ಯಾರ್ಥಿಗಳು ಫಿಸಿಕಲಿ ಪ್ರೆಸೆಂಟ್, ಮೆಂಟಲಿ ಆಬ್ಸೆಂಟ್. ಅಂದ್ರೆ ನೋಡೋದಿಕ್ಕೆ ನಮ್ಮ ಪಾಠವನ್ನ ಕೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಆದ್ರೆ ಅವ್ರ ಮನಸ್ಸು ಬೇರೆ ಏನೋ ಕೆಲಸ ಮಾಡ್ತಾ ಇರುತ್ತೆ.
ಇನ್ನ ಎರಡನೇದಾಗಿ ಅಪೂರ್ಣ ಕೇಳುವಿಕೆ. ಈಗ ನನ್ನ ವಿಡಿಯೋನೇ ನೀವು ಒಂದ್ ನಿಮಿಷ ಎರಡ್ ನಿಮಿಷ ನೋಡಿ ಆಮೇಲೆ ಸ್ಕಿಪ್ ಮಾಡ್ಬೋದು, ಇದೇ ಅಪೂರ್ಣ ಕೇಳುವಿಕೆ. ಇನ್ನ ಮೂರನೇದು ಪೂರ್ವಗ್ರಹ ಪೀಡಿತರಾಗಿ ಕೇಳುವಂಥದ್ದು. ಈಗ ನಾವು ಬೇರೆಯವರ ಮಾತನ್ನ ಕೇಳ್ಕೊಂಡು ಓ ಆ ವ್ಯಕ್ತಿನ ಆ ವ್ಯಕ್ತಿ ಹೇಳೋದು ಸರಿ ಇಲ್ಲ ಅಂತ ಹೇಳಿ ಆಲಿಸುವಾಗ ನಾವು ಯಾವಾಗ್ಲೂ ಕೂಡ ನಿಷ್ಪಕ್ಷಪಾತವಾಗಿ ಕೇಳ್ಬೇಕು. ಮಾತನಾಡುತ್ತಿರುವಂತ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಪೀಡಿತರಾಗದೆ ಸಮಚಿತ್ತದಿಂದ ತಾಳ್ಮೆಯಿಂದ ಆಲಿಸ್ಬೇಕು. ಇನ್ನ ನಾಲ್ಕನೇದಾಗಿ ದೈಹಿಕ ಆಯಾಸ. ನಾವು ಯಾವಾಗ ಫಿಸಿಕಲಿ ತುಂಬಾ ಟಯರ್ಡ್ ಅಂತ ಅನ್ಸುತ್ತೆ ಆಗ ನಮ್ಗೆ ಆಲಿಸುವುದ್ರ ಬಗ್ಗೆ ಯಾವುದೇ ರೀತಿಯ ಆಸಕ್ತಿ ಇರೋದಿಲ್ಲ. ಇನ್ನ ಐದನೇದಾಗಿ ಶ್ರವಣ ದೋಷಗಳು, ಅಂದ್ರೆ ಕಿವಿ ಕೇಳ್ದಲೇ ಇರುವಂತದ್ದು ಕೂಡ ಆಲಿಸುವಿಕೆಯಲ್ಲಿ ಕಂಡುಬರುವಂತಹ ಸಾಮಾನ್ಯ ದೋಷ ಆಗಿರುತ್ತೆ. ಇನ್ನು ಆರನೇದಾಗಿ ಆಲಿಸುವಿಕೆಯ ಸ್ಥಳ ಸಂದರ್ಭಗಳ ತೊಂದರೆಗಳು. ಆ ನೋಡಿ, ಆಲಿಸುವಿಕೆಗೆ ಎಲ್ಲಾ ಸ್ಥಳಗಳು ಕೂಡ ಸೂಕ್ತ ಅಂತ ಹೇಳೋಕೆ ಆಗಲ್ಲ. ಆ, ಕೆಲವೊಂದು ವೇಳೆ ಕೆಲವೊಂದು ಸ್ಥಳ ಸಂದರ್ಭಗಳಲ್ಲಿ ಆಗುವಂತಹ ಅಡಚಣೆಗಳು ಕೂಡ ಆಲಿಸುವಿಕೆಯಲ್ಲಿ ಕಂಡುಬರುವಂತಹ ಸಾಮಾನ್ಯ ದೋಷ ಆಗಿರುತ್ತೆ. ಆಲಿಸುವಿಕೆಯನ್ನು ಉತ್ತಮಪಡಿಸುವಂತಹ ಕ್ರಮಗಳು ಯಾವ್ಯಾವು ನೋಡೋಣ. ಮೊದಲನೇದು, ವಿಷಯವನ್ನ ಆಲಿಸಲು ಮಾನಸಿಕವಾಗಿ ಸಿದ್ಧರಾಗಬೇಕು. ಅಂದ್ರೆ ಆಸಕ್ತಿ ಅನ್ನೋದು ನಮ್ಮಲ್ಲಿ ಫಸ್ಟು ಬರಬೇಕು. ಎರಡನೇದಾಗಿ ಉದ್ದೇಶಪೂರ್ವಕವಾಗಿ ಪ್ರಚೋದನೆಗೊಂಡು ನಾವು ಆಲಿಸಬೇಕು. ಉದ್ದೇಶಪೂರ್ವಕ ನಾವೊಂದು ಉದ್ದೇಶವನ್ನ ಇಟ್ಕೊಂಡು ಪ್ರಚೋದನೆಗೊಂಡು ನಾವು ಆಲಿಸಬೇಕು. ಆ, ಮೂರನೇದಾಗಿ ಆಲಿಸುತ್ತಾ ಗ್ರಹಿಸಬೇಕು. ವಿಷಯವನ್ನ ನಾವು ಆಲಿಸ್ತಾ ಅದನ್ನ ಏನ್ ಮಾಡ್ಬೇಕು, ಅರ್ಥೈಸ್ಕೊಳ್ಬೇಕು. ನಾಲ್ಕನೇದು ವಿಷಯವನ್ನ ಇಡಿಯಾಗಿ ಆಲಿಸಿ ಗ್ರಹಿಸಬೇಕು. ಆಗ ನಮ್ಗೆ ವಿಷಯದ ಸಂಪೂರ್ಣ ಜ್ಞಾನ ಆ, ಗೊತ್ತಾಗುತ್ತೆ. ಇನ್ನು ಐದನೇದಾಗಿ ಹೇಳುವವರನ್ನ ನೋಡುತ್ತಾ ಯಾವುದೇ ರೀತಿ ಆತುರ ಪಡದೆ ಆಲಿಸಬೇಕು. ಇದಿಷ್ಟು ಕೂಡ ಆಲಿಸುವಿಕೆಯನ್ನ ಉತ್ತಮಪಡಿಸುವಂತಹ ಕ್ರಮಗಳಾಗಿರುತ್ತೆ. ಎರಡನೇ ಕೌಶಲ ಮಾತುಗಾರಿಕೆ. ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಹಿತವಾಗಿರ್ಬೇಕು, ಮಿತವಾಗಿರ್ಬೇಕು, ಆ ಅರ್ಥಗಳನ್ನೊಳಗೊಂಡು ಭಾವನೆಗಳಿಂದ ಸಮನ್ವಯಗೊಂಡಿರ್ಬೇಕು ಅಂತ ಹೇಳ್ತೀವಿ. ಆ ಮಾತು ಒಂದು ಶಾಬ್ದಿಕ ಮತ್ತು ಮಾನಸಿಕ ಕ್ರಿಯೆಯಾಗಿರುತ್ತೆ. ಹಾಗೆ ಮಾತುಗಾರಿಕೆ ಒಂದು ನಿರ್ದಿಷ್ಟ ಭಾಷೆಯ ಧ್ವನಿ ಸಂಕೇತಗಳ ಮೂಲಕ ಶಬ್ದ, ಅರ್ಥ ಹಾಗೆ ಭಾವನೆಗಳು ಇವು ಮೂರನ್ನು ಸಮನ್ವಯಗೊಳಿಸಿ ಅಭಿವ್ಯಕ್ತಿಗೊಳಿಸುವಂಥದ್ದೇ ಮಾತುಗಾರಿಕೆ ಆಗಿರುತ್ತೆ. ಕಲಿತ ಅಥವಾ ತಿಳಿದ ವಿಷಯಗಳನ್ನ ಅಭಿವ್ಯಕ್ತ ಮಾಡಲು ಭಾಷಾಭ್ಯಾಸದಲ್ಲಿ ಕೈಗೊಳ್ಳುವಂತಹ ಕ್ರಿಯಾ ಚಟುವಟಿಕೆ ಮಾತುಗಾರಿಕಾ ಕೌಶಲ. ಸ್ಪಷ್ಟವಾಗಿ, ಅರ್ಥಪೂರ್ಣವಾಗಿ, ಸ್ವಇಚ್ಛೆಯಿಂದ ಕೇಳುವವರಿಗೆ ಹಿತವಾಗುವಂತೆ ವಿಷಯವನ್ನ ಅಭಿವ್ಯಕ್ತಪಡಿಸುವುದೇ ಮಾತುಗಾರಿಕೆ ಆಗಿರುತ್ತೆ. ಹಾಗಾದ್ರೆ ಮಾತುಗಾರಿಕೆ ಕೌಶಲದ ಉದ್ದೇಶಗಳು ಏನು? ಮೊದಲನೇದು ಉತ್ತಮ ಮಾತುಗಾರರನ್ನಾಗಿ ಮಾಡೋದು. ಎರಡನೇದು ಸ್ಪಷ್ಟ ಉಚ್ಚಾರ ಮತ್ತು ಅರ್ಥಕ್ಕನುಗುಣವಾಗಿ ಧ್ವನಿ ಏರಿಳಿತಗಳೊಂದಿಗೆ ನಿರರ್ಗಳವಾಗಿ ಮಾತನಾಡುವಂತ ಸಾಮರ್ಥ್ಯವನ್ನ ಬೆಳೆಸೋದು. ಮೂರನೇದಾಗಿ ವಿಷಯವನ್ನ ಅಭಿವ್ಯಕ್ತಗೊಳಿಸುವಲ್ಲಿ ಇರುವಂತಹ ಅಳುಕು, ಅಂಜಿಕೆ, ಭಯವನ್ನ ಹೋಗಲಾಡಿಸೋದು. ನಾಲ್ಕನೇದು ಒಂದು ವಿಷಯವನ್ನ ಕುರಿತು ಸ್ವತಂತ್ರವಾಗಿ ಮಾತನಾಡುವಂತ ಸಾಮರ್ಥ್ಯವನ್ನ ಬೆಳೆಸೋದು. ಐದನೇದು ಉಚ್ಚಾರಣ ದೋಷಗಳನ್ನ ಸರಿಪಡಿಸಲು. ಆರನೇದು ತರ್ಕಬದ್ಧವಾಗಿ ಮಾತನಾಡುವಂತಹ ಕೌಶಲವನ್ನ ಬೆಳೆಸೋದಕ್ಕಾಗಿ. ಏಳನೇದು ಭಾಷಾ ಸ್ವಾಮಿತ್ಯವನ್ನ ಬೆಳೆಸುವಂಥದ್ದು, ಭಾಷೆಯ ಬಗ್ಗೆ ಹಿಡಿತವನ್ನ ಬೆಳೆಸುವಂಥದ್ದು. ಎಂಟನೇದು ಭಾಷಾ ಜ್ಞಾನ, ಶಬ್ದ ಭಂಡಾರವನ್ನ ಪೋಷಿಸೋದು. ಇಷ್ಟು ಕೂಡ ಮಾತುಗಾರಿಕೆ ಕೌಶಲದ ಉದ್ದೇಶಗಳಾಗಿರುತ್ತೆ. ಮಾತುಗಾರಿಕೆಯನ್ನ ಉತ್ತಮಪಡಿಸುವಂತಹ ಚಟುವಟಿಕೆಗಳು ಯಾವ್ಯಾವು ಅಂತ ನೋಡೋಣ. ಮೊದಲನೇದಾಗಿ ಗಟ್ಟಿ ವಾಚನದ ಅಭ್ಯಾಸಗಳು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಉಚ್ಚಾರ ದೋಷಗಳು ಕಡಿಮೆಯಾಗಿ ಮಕ್ಕಳಲ್ಲಿ ಸ್ಪಷ್ಟ ಉಚ್ಚಾರಣೆ ಬರುತ್ತೆ. ಹಾಗಾಗಿ ಇದು ಕೂಡ ಮಾತುಗಾರಿಕೆಯನ್ನ ಉತ್ತಮಪಡಿಸುವಂತಹ ಚಟುವಟಿಕೆ ಆಗಿದೆ. ಇನ್ನು ಎರಡನೇದಾಗಿ ಆಶು ಭಾಷಣ. ಆಶು ಭಾಷಣವನ್ನ ನಾವು ಕಿರು ಭಾಷಣ ಅಂತ ಹೇಳಿ ಕರಿತೀವಿ. ನಾಲ್ಕರಿಂದ ಐದು ನಿಮಿಷಗಳ ಕಾಲ ಆ ಚೀಟಿಯಲ್ಲಿರೋ ಯಾವುದೋ ಒಂದು ವಿಷಯದ ಬಗ್ಗೆ ಆ ಕ್ಷಣದಲ್ಲೇ ಮಾತನಾಡುವಂಥದ್ದು. ಇದು ಕೂಡ ಆ ಮಕ್ಕಳ ಮಾತುಗಾರಿಕೆಯನ್ನ ಉತ್ತಮಪಡಿಸುತ್ತೆ. ಇನ್ನ ಮೂರನೇದಾಗಿ ಭಾಷಣ. ಸಣ್ಣ ಸಣ್ಣ ಭಾಷಣಗಳನ್ನ ಮಕ್ಕಳಿಗೆ ನೀಡೋದ್ರ ಮೂಲಕ ಆ ಒಂದು ವಿಷಯವನ್ನ ಮಕ್ಕಳಿಗೆ ನೀಡಿ ಆ ವಿಷಯದ ಬಗ್ಗೆ ಮಕ್ಕಳೇ ತಯಾರಾಗಿ ಬಂದು ಅದನ್ನ ಪ್ರಸ್ತುತಪಡಿಸುವಂಥದ್ದು ಭಾಷಣ. ಇದರಿಂದಲೂ ಕೂಡ ಮಾತುಗಾರಿಕೆಯನ್ನ ನಾವು ಉತ್ತಮಪಡಿಸ್ಬೋದು. ಇನ್ನ ನಾಲ್ಕನೇದಾಗಿ ಚರ್ಚಾ ಮತ್ತು ಸ್ಪರ್ಧಾಕೂಟಗಳು. ಆ ಮಕ್ಕಳನ್ನ ನಾವು ಎರಡು ಗುಂಪುಗಳನ್ನಾಗಿ ಮಾಡಿಕೊಂಡು ಒಂದು ವಿಷಯವನ್ನ ಕೊಟ್ಟು ಆ ವಿಷಯದ ಬಗ್ಗೆ ಆ ಚರ್ಚೆಯನ್ನ ಏರ್ಪಡಿಸಿದಾಗ ಇಲ್ಲೂ ಕೂಡ ಏನಾಗ್ತಾರೆ ಮಕ್ಕಳು ಆ ಸರಳವಾಗಿ ನಿರರ್ಗಳವಾಗಿ ಮಾತನಾಡೋದನ್ನ ಕಲಿತಾ ಹೋಗ್ತಾರೆ. ಇನ್ನ ಆ ಕತೆ ನಿರೂಪಣೆ, ಐದನೇದಾಗಿ ಕತೆ ನಿರೂಪಣೆ. ಆ ಕತೆ ನಿರೂಪಣೆಯಲ್ಲಿ ನವರಸಗಳನ್ನ ಸೇರಿಸ್ಕೊಂಡು ಧ್ವನಿ ಏರಿಳಿತಗಳಿಂದ ಮಾತನಾಡೋದ್ರಿಂದ ಮಕ್ಕಳು ಏನ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾತನಾಡೋದನ್ನ ಕಲಿತಾ ಹೋಗ್ತಾರೆ. ಹಾಗೆ ಆರನೇದು ಸಂಭಾಷಣೆಗಳನ್ನ ಏರ್ಪಡಿಸುವಂಥದ್ದು. ಸಂಭಾಷಣೆಯನ್ನ ಏರ್ಪಡಿಸೋದ್ರ ಮೂಲಕ ಒಂದು ವಿಷಯವನ್ನ ಕುರಿತು ಆ ವಿವರವಾಗಿ ಮಾತನಾಡೋದನ್ನ ಕಲಿತಾ ಹೋಗ್ತಾರೆ. ಹಾಗೆ ಏಳನೇದು ಉಪನ್ಯಾಸ. ಸೊ ಉಪನ್ಯಾಸ ಕೂಡ ಮಾತುಗಾರಿಕೆಯನ್ನ ಉತ್ತಮಪಡಿಸುವಂತಹ ಚಟುವಟಿಕೆ ಆಗಿದೆ. ನೆಕ್ಸ್ಟ್ ಪ್ರಶ್ನೋತ್ತರ ಕಾರ್ಯಕ್ರಮಗಳು. ಅಂದ್ರೆ ಮಕ್ಕಳಿಗೆ ಪ್ರಶ್ನೆಯನ್ನ ಕೇಳಿ ಅವರಿಂದ ಉತ್ತರವನ್ನ ಪಡೆಯುವಂಥದ್ದು. ಇದರಿಂದಲೂ ಕೂಡ ಏನಾಗುತ್ತೆ, ಮಕ್ಕಳ ಮಾತುಗಾರಿಕೆ ತುಂಬಾ ಉತ್ತಮವಾಗುತ್ತೆ. ನೆಕ್ಸ್ಟ್ ಚಿತ್ರಪಟಗಳ ಮೂಲಕ ಮಾತನಾಡುವುದನ್ನ ಕಲಿಸುವಂಥದ್ದು. ನೆಕ್ಸ್ಟ್ ಏಕಪಾತ್ರ ಅಭಿನಯ ಹಾಗೆ ಬಹುಪಾತ್ರ ಅಭಿನಯ, ಇವುಗಳ ಮೂಲಕನೂ ಕೂಡ ನಾವು ಮಾತುಗಾರಿಕೆಯನ್ನ ಉತ್ತಮಪಡಿಸಬಹುದು. ಇದಿಷ್ಟು ಕೂಡ ಮಾತುಗಾರಿಕೆಯನ್ನ ಉತ್ತಮಪಡಿಸುವಂತಹ ಚಟುವಟಿಕೆಗಳಾಗಿವೆ. ಇದಿಷ್ಟು ಕೂಡ ಭಾಷಾ ಕೌಶಲಗಳಾದ ಆಲಿಸುವಿಕೆ ಮತ್ತು ಮಾತುಗಾರಿಕೆಯ ಬಗ್ಗೆ. ಆ ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಇನ್ನೆರಡು ಕೌಶಲಗಳು ಓದುಗಾರಿಕೆ ಮತ್ತು ಬರವಣಿಗೆ ಬಗ್ಗೆ ನೋಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.